ರಾಜ್ಯೋತ್ಸವ ಸಡಗರದಲ್ಲಿ ಕಿಡಿಗೇಡಿಗಳ ಅಟ್ಟಹಾಸ. ಬೆಳಗಾವಿಯಲ್ಲಿ ಮತ್ತೋರ್ವ ಯುವಕನಿಗೆ ಚಾಕು ಇರಿತ. ಕೆಕೆ ಕೊಪ್ಪ ಗ್ರಾಮದ ಆದಿತ್ಯ ಬೆಂಡಿಗೇರಿ ಎಂಬಾತನಿಗೆ ಚಾಕು ಇರಿತ ಆಗಿರೋದು. ರಾಜ್ಯೋತ್ಸವ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದ ಆದಿತ್ಯ ಅದೇ ಗ್ರಾಮದ ಯುವಕರಿಂದ ಚಾಕು ಎರೆದಿರುವಂತಹ ಆರೋಪ. ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಗೆ ಗಾಯಾಳು ಆದಿತ್ಯನನ್ನ ದಾಖಲು ಮಾಡಲಾಗಿದೆ. ಕ್ಯಾಂಪ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿಯೇ ಈ ಒಂದು ಘಟನೆ ನಡೆದಿದೆ. ನೋಡಿ, ರಾಜ್ಯೋತ್ಸವದ ಸಡಗರದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರಿದ್ರು. ಇದೇ ಸಂದರ್ಭದಲ್ಲಿ ಇದೇ ಸಂದರ್ಭವನ್ನ ಲಾಭವಾಗಿ ಪಡ್ಕೊಂಡಂತ ಕೆಲವೊಂದಷ್ಟು ಕಿಡಿಗೇಡಿಗಳು ಅಟ್ಟಹಾಸ ಮೆರೆದಿರುವಂತದ್ದು. ಬೆಳಗಾವಿಯಲ್ಲಿ ಮತ್ತೋರ್ವ ಯುವಕನಿಗೆ ಚಾಕು ಇರಿತ ಆಗಿದೆ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಸಿಗ್ತಾ ಇದೆ. ಕೆಕೆ ಕೊಪ್ಪ ಗ್ರಾಮದ ಆದಿತ್ಯ ಬೆಂಡಿಗೇರಿ ಎಂಬಾತನಿಗೆ ಚಾಕು ಇರಿತ ಆಗಿರೋದು ಅದೇ ಗ್ರಾಮದ ಯುವಕರು ಅಂತ ಹೇಳ್ತಾ ಇದ್ದಾರೆ. ಹಂಗಾಗಿ ಪ್ಲಾನ್ ಮಾಡ್ಕೊಂಡಿದ್ರ, ಹಳೆ ವೈಷಮ್ಯ ಏನಾದ್ರೂ ಇತ್ತ, ಗುರಿಯಾಗಿಸ್ಕೊಂಡೇ ಈ ಚಾಕು ಇರಿತ ಮಾಡಿರೋದಾ, ಈ ಅನುಮಾನಗಳು ಹುಟ್ಕೊಳ್ತಾ ಇದೆ. ನಿನ್ನೆ ನೋಡಿ ರಾಜ್ಯೋತ್ಸವದ ಸಂಭ್ರಮ ಇತ್ತು, ಮಧ್ಯರಾತ್ರಿ 12 ಗಂಟೆಯಿಂದ ಶುರು ಆಗಿತ್ತು. ಅದೇ ಸಂದರ್ಭದಲ್ಲಿಗೆ ಚಾಕು ಇರಿತ ಆಗಿರೋದು. ಒಂದು 5-6 ಮಂದಿಗೆ ಚಾಕು ಇರಿತ ಆಗಿತ್ತು. ಗುಂಪಲ್ ಗೋವಿಂದ ಅಂತ ಎಷ್ಟು ಜನ ಸೇರಿದ್ದಾರೆ, ಏನು ಎತ್ತ ಅಂತ ಗೊತ್ತಿರ್ಲಿಲ್ಲ.
ಯಾರು?
ಯಾರು ಚಾಕು ಇರಿತ ಮಾಡಿದ್ದಾರೆ, ಏನು ಎತ್ತ ಅಂತ ಗೊತ್ತಾಗಿರ್ಲಿಲ್ಲ.
ಎದಕ್ ಸಂಬಂಧನ?
ಕೆಲವರ ಸ್ಥಿತಿ ಗಂಭೀರ ಆಗಿದೆ, ಕೆಲವರನ್ನ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ಗೆ ಒಳಪಡಿಸಿದ್ದಾರೆ.
ಪುಣ್ಯ ಮಂದಿ. ಅವ್ರ ಹೆಸರೇನು ಗೊತ್ತೈತಿ?
ಇದೀಗ ಇನ್ನೊಂದು ಅಪ್ಡೇಟ್ ಸಿಗ್ತಾ ಇರೋದು, ಇನ್ನೂ ಒಂದು ಪ್ರಕರಣ ನಡೆದಿದೆ, ಇದೇ ಸಂದರ್ಭದಲ್ಲಿ ಚಾಕು ಇರಿತ ಆಗಿರೋದು ಅಂತ.
ಏನು? ಒಬ್ರ ಒಬ್ಬ ಚಾಕು ಹಾಕ್ಯಾನ.
ಒಂದೇ ಗ್ರಾಮದ ಯುವಕರು ಇವರು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಸಿಗ್ತಾ ಇದೆ. ಅದನ್ನ ಯಾಕೋ ನೋಡ್ತಾ ಇದ್ರೆ ಅನುಮಾನ ಏನ್ ಅನ್ಸ್ತಿದೆ ಅಂದ್ರೆ, ಇವ್ರು ಪ್ಲಾನ್ ಮಾಡ್ಕೊಂಡಿದ್ರು, ಚಾಕು ಇರಿತ ಮಾಡ್ಲೇಬೇಕು, ಕಿರಿಕ್ ಮಾಡ್ಲೇಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ರ ಅನ್ನೋ ಅನುಮಾನ ಇಲ್ಲಿ ಬಲವಾಗ್ತಾ ಇರೋದು.
ಅಣ್ಣ, ಎದಕ್ ಬಂದಿದ್ದೆ ನೀ?
ಯಾಕಂದ್ರೆ ಅದೇ ಗ್ರಾಮದ ಯುವಕನನ್ನ ಟಾರ್ಗೆಟ್ ಮಾಡ್ತಾರೆ ಅಂತಂದ್ರೆ ಬೆಳಗಾವಿಯಲ್ಲಿ ಕನ್ನಡ ರಾಜ್ಯೋತ್ಸವ ಹೇಗ್ ನಡೆಯುತ್ತೆ ಅಂತ ಇವ್ರುಗಳಿಗೆ ಗೊತ್ತಿರುತ್ತೆ, ಏನ್ ಪ್ಲಾನ್ ಅನ್ನೋದು ಇವ್ರುಗಳಿಗೆ ಗೊತ್ತಿರತ್ತೆ, ಎಷ್ಟೊತ್ತಿಂದ ಎಷ್ಟೊತ್ತು ನಡೆಯುತ್ತೆ ಅನ್ನೋದು ಇವ್ರುಗಳಿಗೆ ಗೊತ್ತಿರುತ್ತೆ, ಎಷ್ಟು ಸಂಖ್ಯೆಯಲ್ಲಿ ಜನ ಸೇರ್ತಾರೆ ಅನ್ನೋದು ಇವ್ರುಗಳಿಗೆ ಗೊತ್ತಿರತ್ತೆ.
ಅಣ್ಣ, ಎದಕ್ ಬಂದಿದ್ದೀನಿ? ಎದಕ್ ಬಂದಿದ್ದಿ? ಹಾ, ಬೈಕ್
ಹಾಗಾಗಿ ಇದೇ ಸಂದರ್ಭವನ್ನ ಲಾಭವಾಗಿ ಪಡ್ಕೊಳ್ಳೋದು ಸೂಕ್ತ ಅಂತ ಭಾವಿಸಿ ಪ್ಲಾನ್ ಮಾಡ್ಕೊಂಡು ಈ ರೀತಿಯಾಗಿ ಚಾಕು ಇರಿತ ಆಗಿದ್ಯಾ ಅನ್ನುವಂತ ಅನುಮಾನ ಬಲವಾಗ್ತಾ ಇರೋದು. ನೋಡಿ, ನೀವು ಗಮನಿಸ್ತಿದ್ದೀರಾ, ಹೊಟ್ಟೆ, ಬೆನ್ನು, ತಲೆ ಎಲ್ಲಾ ಕಡೆಯಲ್ಲೂ ಕೂಡ ಗಾಯಗಳಾಗಿರೋದು. ಇನ್ನೊಂದ್ ಕಡೆಯಲ್ಲಿ ಮತ್ತೊಂದು ಪ್ರಕರಣ, ಯುವಕನಿಗೆ ಚಾಕು ಇರಿತ ಆಗಿರೋದು. ಇದನ್ನೆಲ್ಲ ನೋಡ್ತಾ ಇದ್ರೆ ಮೊದಲೇ ಮುಂಚಿತವಾಗಿಯೇ ಗುರಿಯಾಗಿಸ್ಕೊಂಡೇನೆ ಈ ಚಾಕು ಇರಿತ ಆಗಿದ್ಯಾ ಅನ್ನೋದೊಂದು ಅನುಮಾನ. ಈ ಪೈಕಿ ಯಾರನ್ನಾರು ವಶಕ್ಕೆ ಪಡ್ಕೊಂಡಿದ್ದಾರಾ, ಅರೆಸ್ಟ್ ಮಾಡಿದ್ದಾರಾ, ಸಿಸಿಟಿವಿ ವಿಜುವಲ್ಸ್ ಗಳನ್ನ ಚೆಕ್ ಮಾಡಿದ್ದಾರಾ, ಡ್ರೋನ್ ಕ್ಯಾಮೆರಾ ವಿಜುವಲ್ಸ್ ಗಳನ್ನ ಚೆಕ್ ಮಾಡಿದ್ದಾರಾ, ಯಾರಾದ್ರ ಮೇಲೆ ಅನುಮಾನ ಇದೆಯಾ, ಈ ಪ್ರಶ್ನೆಗಳು ಹುಟ್ಕೊಳ್ತಾ ಇದೆ.
ಯಾರು? ಎದಕ್ ಸಂಬಂಧನ? ಪುಣ್ಯ ಮಂದಿ.
ಒಂದು ಪ್ರಕರಣದಲ್ಲಿ ಮಾತ್ರ ಅದೇ ಗ್ರಾಮದ ಯುವಕ ಅನ್ನೋದು ಗೊತ್ತಾಗ್ತಾ ಇದೆ.
ಅವ್ರ ಹೆಸರೇನು ಗೊತ್ತೈತಿ? ಏನು?
ಬೇರೆ ಬೇರೆ ಪ್ರಕರಣದ ಬಗ್ಗೆ ಕೂಡ ಗಮನ ಹರಿಸಬೇಕಾಗತ್ತೆ.
ಒಬ್ರ ಒಬ್ಬ ಚಾಕು ಹಾಕ್ಯಾನ. ಅಣ್ಣ, ಎದಕ್ ಬಂದಿದ್ದೆ ಅಣ್ಣ ನೀ? ಅಣ್ಣ, ಎದಕ್ ಬಂದಿದ್ದೀನಿ? ಎದಕ್ ಬಂದಿದ್ದೆ? ಹಾ, ಬೈಕ್ ತಗೊಂಡ.
ಇನ್ನು ಬ್ಯಾಕ್ ಬ್ಯಾಕ್ ಹಿಂದ್ಗಡೆ.
ಏನು ಹೆಸರು?
ನಿಮ್ಮ ಹೆಸರು?